Kaatera success ಮೀಟ್ನಲ್ಲಿ darshan ಅವರು ಆಡಿದ ಒಂದು ಮಾತು ಇವಾಗ ಎಲ್ಲೆಡೆ ಸಂಚಲನವನ್ನು ಮೂಡಿಸುತ್ತಿದೆ. Darshan ಅವರು ಆ ಮಾತುಗಳನ್ನು ಆಡುವ ಮುಖಾಂತರ ಇವಾಗ ಒಂದು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಏಕೆಂತಂದರೆ ಸಾಕಷ್ಟು ಜನರು ಈ ಒಂದು ಪದಗಳನ್ನು ಆಡಿರೋದ್ರಿಂದ darshan ಅವರ ವಿರುದ್ಧ ಇವಾಗ ಫಿಲ್ಮ್ ಚೇಂಬರಿಗೆ ಇವಾಗ ದೂರನ್ನು ದಾಖಲಿಸಿದ್ದಾರೆ. Kaatera 50 ದಿನದ ಸಕ್ಸಸ್ ಮೀಟಿನ ಸಂದರ್ಭದಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರು ಮಾತನಾಡುತ್ತಾ umapathy ಯವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಮೂಲಕ ಅವರಿಗೆ ಕೆಲವೊಂದಿಷ್ಟು ಅವಾಚ್ಯ ಶಬ್ದಗಳಿಂದ darshan ಅವರು ನಿಂದಿಸಿದ್ದಾರೆ. ಹಾಗಾಗಿ ಒಬ್ಬ ನಟನಾಗಿರುವಂತಹ ಹಾಗೂ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವಂತಹ ಚಾಲೆಂಜಿಂಗ್ ಸ್ಟಾರ್ darshan ಅವರು ಇಂತಹ ಅವಾಚ್ಯ ಶಬ್ದಗಳನ್ನು ಬಳಸಿದ್ದು ಇವಾಗ ವಿರುದ್ಧಕ್ಕೆ ಕಾರಣವಾಗಿದೆ. ಅಭಿಮಾನಿಗಳು ಚಾಲೆಂಜಿಂಗ್ ಸ್ಟಾರ್ darshan ಅವರ ಮಾತುಗಳನ್ನು ಯಾವತ್ತೂ ಕೇಳ್ತಾರೆ ಹಾಗೂ ಅವರನ್ನು ದೇವರಾಗಿ ನೋಡ್ತಾರೆ. ಇಂಥವರು ಇವಾಗ ಇಂಥ ಅವಾಚ್ಯ ಶಬ್ದಗಳನ್ನು ಬಳಸಿರುವುದು ಸರಿಯಲ್ಲ ಎಂದು ಇವಾಗ ದೂರನ್ನು ದಾಖಲಿಸಿದ್ದಾರೆ. ಹೀಗೆ ಚಾಲೆಂಜಿಂಗ್ ಸ್ಟಾರ್ darshan ಅವರು Kaatera ಸಕ್ಸಸ್ ಮೀಟ್ನಲ್ಲಿ ಈ ಒಂದು ಪದಗಳನ್ನು ಆಡುವ ಮುಖಾಂತರ ಇವಾಗ ಎಲ್ಲರ ಕಣ್ಣಿಗೆ ಗುರಿಯಾಗಿದ್ದಾರೆ. ಏನೇ ಪರ್ಸನಲ್ ವಿಷಯ ಇದ್ದರೂ ಕೂಡ ಅದನ್ನು ಅಲ್ಲೇ ಸಾಲ್ವ್ ಮಾಡ್ಕೋಬೇಕು, ಆದರೆ ಈ ರೀತಿಯಾಗಿ ಅವಾಚ್ಯ ಶಬ್ದಗಳನ್ನು ಬಳಸಬಾರದು ಎಂದು ಇವಾಗ ದೂರನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಏನೇ ಆಗಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರು ಒಂದಾದ ಮೇಲೆ ಒಂದು ಸಮಸ್ಯೆಯನ್ನು ಎದುರಿಸುವ ಮುಖಾಂತರ ಮುನ್ನುಗ್ತಾ ಇದ್ದಾರೆ. ಇವಾಗ ಈ ಒಂದು ವಿಷಯ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ darshan ಅವರು ಈ ಒಂದು Kaatera ಸಕ್ಸಸ್ ಮೀಟಿನ ಸಂದರ್ಭದಲ್ಲಿ ಈ ಒಂದು ಮಾತುಗಳನ್ನು ಆಡಬಾರ್ದಿತ್ತು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೂ ಕೂಡ ಇವಾಗ ಆ ಪದಗಳನ್ನು ಹೇಳಿದ್ದಾರೆ. ಅದಕ್ಕೆ ಇವಾಗ ದೂರನ್ನು ಕೂಡ ನೀಡಲು ಇವಾಗ ಸಾಕಷ್ಟು ಜನರು ಮುಂದಾಗಿದ್ದಾರೆ.